Hi friends, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಇವತ್ತು ನಾನು ನಮ್ಮ ತವ್ರ ಮನೆಗೆ ಹೋಗಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಅಂದರೆ ನಮ್ಮ ಹಳ್ಳಿಗೆ ಹೋಗಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರೋ ಹಾಗೆ ನನ್ನ ತಂಗಿ ಎಂಗೇಜ್ಮೆಂಟ್ ವ್ಲಾಗ್ ಅಪ್ಲೋಡ್ ಮಾಡಿದ್ದೆ ಅಲ್ವಾ. ಸೊ ಇವಾಗ ಮದುವೆ ಕಾರ್ಯಗಳೆಲ್ಲ ಶುರುವಾಗ್ತಾ ಇದೆ. ಹಾಗಾಗಿ ನಾನು ನಮ್ಮೂರಿಗೆ ಹೋಗಿದ್ದೀನಿ. ಇವಾಗ ಚಿಕ್ಕಪ್ಪನ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ತಂಗಿನ ಮನೆಗೆ ಕರೆಸ್ಬಿಟ್ಟು ಅವಳಿಗೆ ಅರಿಶಿನ ಶಾಸ್ತ್ರ ಏನಿದೆ ಅದನ್ನು ಮಾಡಿಬಿಟ್ಟು ಅದಾದಮೇಲೆ ಅವಳ ಮನೆಗೆ ನಾವು ರಿಟರ್ನ್ ಕಳಿಸಿದ್ವಿ. ಸೊ ಪಲಾವ್ ಮತ್ತು ಕೇಸರಿ ಬಾತ್ ಮಾಡಿದರು ನಮ್ಮ ಅತ್ತೆ ಮತ್ತು ನಮ್ಮ ಸೋನು ಎಲ್ಲ ಸೇರಿಕೊಂಡು. ಸೊ ಅರ್ಶಿನ ಶಾಸ್ತ್ರ ಆದಮೇಲೆ ನಮ್ಮ ಕಡೆ ಏನಪ್ಪ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲ ಕಡೆಯೂ ಆ ರೀತಿ ಇರುತ್ತೆ. ಮೇ ಬಿ ಬ್ರೈಡ್ಗೆ ಅವರ ರಿಲೇಟಿವ್ ಏನಿರ್ತಾರೆ ಅವರ ಮನೆಯವರೆಲ್ಲ ಕರ್ಕೊಂಡು ಹೋಗಿ ಒಂದೊಂದು ದಿನದಲ್ಲಿ ಇಷ್ಟಿಷ್ಟು ಜನ ಸ್ನಾನ ಮಾಡಿಸ್ತಾರೆ ಅನ್ನೋ ಥರ ಇರುತ್ತೆ. ಹಾಗಾಗಿ ನಾವು ನಮ್ಮ ಮನೆಗೆ ಕರ್ಕೊಂಡು ಬಂದು ನಾವು ಸ್ನಾನ ಮಾಡಿಸಿದ್ವಿ ನನ್ನ ತಂಗಿಗೆ. ತಂಗಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಾನು ಅವಳು ಅಕ್ಕ ತಂಗಿ ಥರನೇ ಇಲ್ಲ. ಏನಕ್ಕೆ ಅಂದರೆ ನನಗೂ ಅವಳಿಗೂ ಮೂರು ಮೂರು ತಿಂಗಳು ಡಿಫ್ರೆನ್ಸು. ಹಾಗಾಗಿ ಹೋಗೇ ಬಾರೆ ಅನ್ನೋ ಥರನೇ ನಾವು ಮಾತಾಡ್ತೀವಿ. ಸೊ ಅವಳು ಅಕ್ಕ ಅಂತ ನನ್ನ ಕರೆಯೋದಿಲ್ಲ, ಸೋನುಗೆ ಮಾತ್ರ ಸೋನು ಅಕ್ಕ ಅಂತ ಮಾತಾಡಿಸ್ತಾಳೆ. ನನಗೆ ಐಶು ಏನೇ ಹೋಗೇ ಬಾರೆ ಅಂತಲೇ, ನಾನು ಅಷ್ಟೇ ಅವಳನ್ನ ಹೋಗು ಬಾರೆ ಅಂತಲೇ ನಾವು ಮಾತಾಡೋದು. ಸೊ ಈಗ ಹಳ್ಳಿ ಅಂತ ಅಂದಮೇಲೆ ಹಳ್ಳಿ ಕಡೆನೇ ಆ ಒಂದು ನೇಚರ್ ಅಲ್ವಾ, ಎಷ್ಟು ಚೆನ್ನಾಗಿದೆ. ಇವಾಗ ಚಿಕ್ಕಪ್ಪನ ಮನೆಗೆ ಬಂದ್ವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ಒಂದು ಗಿಡ, ದಾಸವಾಳದ ಗಿಡ ಎಷ್ಟು ಚೆನ್ನಾಗಿದೆ ಅಲ್ವಾ, ನಂಗೆ ತುಂಬಾ ಇಷ್ಟ ಆಯಿತು. ಈಗ ನನ್ನ ತಂಗಿಗೆ ಸ್ನಾನ ಮಾಡಿಸಿ ಕಳಿಸಿದ್ವಿ ಅಲ್ವಾ.
ಚೆನ್ನಾಗೈತೆ ಕಣೆ, ಎಲ್ಲ ಕೈ ಹಿಂಗೆ ಸ್ಟ್ರೆಚ್ ಮಾಡು.
ಸೊ ಅವಳು ಮೆಹಂದಿ ಬಿಡಿಸ್ಕೊಳ್ತಾ ಇದ್ದಾಳೆ. ಅವಳಿಗೆ ಇದೇ ರೀತಿಯೇ ಬೇಕು ಡಿಸೈನ್ ಅಂತ ಹೇಳಿ ಅವಳು ಬಿಡಿಸ್ಕೊಳ್ತಾ ಇದ್ದಾಳೆ.
ಅಕ್ಕ ನೆನಪಿನ ಅಂತ ನೀನು
ಈಗ ಮೆಹಂದಿ ಆರ್ಟಿಸ್ಟ್ ಏನಪ್ಪ ಅಂತ ಹೇಳಿದ್ರೆ ಯಾರು?
ಬತ್ತನ್ ಕಣೆ. ಅಕ್ಕ ಒಬ್ಬರೇ ಬಂದ್ರ ನೀವು?
ಸೊ ಅವ್ರು ಬಂದು ಜಾನ್ವಿ ಅಕ್ಕ. ನಂಗೆ ತುಂಬ ಇಷ್ಟ ಇವ್ರು ಬಿಡೋ ಮೆಹಂದಿ. ನೀವು ಆಲ್ಮೋಸ್ಟ್ ನನ್ನ ಸೀಮಂತದಲ್ಲಿ ನೋಡಿರ್ತೀರ, ಇವ್ರ ಕೈಲೇ ನಾನು ಮೆಹಂದಿ ಎಲ್ಲ ಬಿಡಿಸ್ಕೊಂಡಿದ್ದು. ಎಷ್ಟು ಸಖತ್ತಾಗಿ ಬಿಡ್ತಾರೆ ಅಂದರೆ, ಆ್ಯಂಡ್ ಅವರು ಹ್ಯಾಂಡಲ್ ಮಾಡೋ ರೀತಿ ಇದೆಯಲ್ಲ, ತುಂಬ ಸಾಫ್ಟ್ ಸ್ಮೂತ್ ಅನ್ನೋ ಥರ ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಆಲ್ಸೋ ಅವ್ರ ಮೆಹಂದಿ ವರ್ಕ್ ಅಂತೂ ಅಲ್ಟಿಮೇಟ್, ಹೇಳೋದಕ್ಕೆ ಪದಗಳೇ ಸಾಕಾಗೋದಿಲ್ಲ, ಅಷ್ಟು ಇಷ್ಟ ಆಗುತ್ತೆ ನಮಗೆಲ್ಲ. ಸೊ ನನ್ನ ತಂಗಿಗೂ ಅಷ್ಟೇ ತುಂಬ ಇಷ್ಟ ಆಯಿತು. ನಾನು ಹೇಗೋ ಅಂದ್ಕೊಂಡಿರುತ್ತೆ, ಹೇಗೋ ಬರುತ್ತೆ ಅಂತ ಅಂದ್ಕೊಂಡೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಅವಳು ತುಂಬ ಖುಷಿಯಿಂದ ಹಾಕ್ಸ್ಕೊಳ್ತಾ ಇದ್ಲು. ಸೊ ನಮಗೆಲ್ಲ ಅದೇ ಅಲ್ವಾ ಬೇಕಾಗಿರೋದು, ಮದುವೆ ಹೆಣ್ಣಿಗೆ ಇಷ್ಟ ಆದರೆ ಸಾಕಪ್ಪ, ಅವಳ ಖುಷಿನೇ ನಮಗೆ ಎಲ್ಲ ಅನ್ನೋ ಥರ ನಮಗೂ ಅಷ್ಟೇ. ಜಾನ್ವಿ ಅಕ್ಕ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಎಲ್ಲ ನಾನು ಆಲ್ಮೋಸ್ಟ್ ಮೆನ್ಷನ್ ಮಾಡಿರ್ತೀನಿ, ಈ ವ್ಲಾಗಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ. ನಿಮಗೇನಾದರೂ ಅವರ ಮೆಹಂದಿ ವರ್ಕ್ ಇಷ್ಟ ಆಗಿದರೆ ಪ್ಲೀಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಅಲ್ಲಿ ಬರ್ತೈತಲ್ವಾ ಮಸಾಜ್ ಮಾಡ್ಕೊಳಕ್ಕೆ, ಹಿಂಗೆ ಹಾಕೊಂಡು ಹಿಂಗೆ ಹಿಂಗೆ ಅನ್ನೋದು. ಹ್ಞೂ ಅದೇನೇ ಅದೇ ರೀಸನ್ನು. ಈ ಅಲ್ಲಿ ನೋಡು, ಅಲ್ಲೇ ಅಲ್ಲಿ ನೋಡು, ಅಲ್ಲೇ ಈ ಈ ಮಾಡಮ್ಮ.
ಯಾರನ ಎತ್ಕೊಳ್ಳಿ ಹೋಯ್ತಾನೆ.
ಈ ಮಾಡು ಇಲ್ಲಿ, ಈ ತೋರ್ಸು ಇಲ್ಲಿ, ಈ ಈ ನಾಲ್ಕಲ್ಲು, ಒಂದು ಮೇಲ್ಗಡೆ ಒಂದು ಕೆಳಗಡೆ ಒಂದು, ಪಕ್ಕದಲ್ಲಿ ಇಲ್ಲೊಂದು ಪಕ್ಕದಲ್ಲಿ ಸಣ್ಣ ಸಣ್ಣ ಬರ್ತೈತೆ.
ಒಂದೇ ಒಂದ್ ಅಲ್ಲಿ ಬಂದಿರೋದು ಕೆಳಗಡೆ. ತಗೊಂಡು
ಅಲ್ಲ, ಏನ್ ಇವನು ಇಷ್ಟೊಂದು ಹತ್ಕೊಬಿಟ್ಟ ಇವನು.
ಚೆನ್ನಾಗಿ ಆಟ ಆಡಿಸ್ತಾನಲ್ಲ ಅದಕ್ಕೆ.
ಪುಟಣಿ ಯಾರದು? ಏನಾಗ್ಬೇಕಕ್ಕ? ಮಾಮ ಆಗ್ಬೇಕಾ? ಮಾಮ ಆಗ್ಬೇಕಾ?
ಸೊ ಫೈನಲಿ ಮೆಹಂದಿ ಯಾವ ರೀತಿ ಬಂದಿದೆ ಅಂತ ನೋಡ್ತಿರ್ಬೋದು. ವಾವ್ ಅನಿಸುತ್ತೆ, ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಿ ಇದು ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ, ದಯವಿಟ್ಟು ಆ ರೀತಿ ತಿಳ್ಕೊಳ್ಬೇಡಿ. ಇದಕ್ಕೆ ನಾವು ದುಡ್ಡು ಕೊಟ್ಟು ಬಿಟ್ಟು ನಾವು ಮೆಹಂದಿನ ಬಿಡಿಸ್ಕೊಳ್ತಾ ಇದ್ದೀವಿ, ಓಕೆನಾ? ಯಾವುದೇ ರೀತಿ ಇದು ಪ್ರಮೋಷನ್ ಅಲ್ಲ, ಕೊಲಾಬ್ರೇಷನ್ನು ಅಲ್ಲ. ಸೊ ನನ್ನ ತಂಗಿಗೆ ಇವ್ರ ಕೈಯಲ್ಲೇ ಮೆಹಂದಿ ಬಿಡಿಸ್ಬೇಕು ಅಂತ ನನಗೂ ಆಸೆ ಇತ್ತು. ಆ್ಯಂಡ್ ಆಲ್ಸೋ ನನ್ನ ತಂಗಿಗೂ ತುಂಬಾ ಇಷ್ಟ ಇತ್ತು. ನನ್ನ ಮೆಹಂದಿ ವರ್ಕ್ ಅವಳು ನೋಡಿದ್ಮೇಲೆ ಇವ್ರ ಹತ್ರನೇ ಬಿಡಿಸ್ಕೊಳ್ಬೇಕು ಅಂತ ಹೇಳಿ ಅವಳು ಬಿಡಿಸ್ಕೊಂಡಿದ್ದು. ಸೊ ಫೈನಲಿ ಅಕ್ಕ ಹೊರಡ್ತಾ ಇದ್ದಾರೆ. ನಾನು ಕೂಡ ಇವ್ರ ಹತ್ರನೇ ಬಿಡಿಸ್ಕೊಳ್ಬೇಕು ಮೆಹಂದಿನ ಅಂತ ತುಂಬ ಆಸೆ ಇತ್ತು. ಬಟ್ ಆದರೆ ಡೇ ಟೈಮು ಲಿಶುನ ಹ್ಯಾಂಡಲ್ ಮಾಡೋದು ತುಂಬಾ ರಿಸ್ಕಿ ಅಂತ ಹೇಳ್ಬೋದು. ಸೊ ಲಿಶುನ ಇಟ್ಕೊಂಡು ನಾನು ಮೆಹಂದಿ ಹಾಕಿಸ್ಕೊಂಡ್ರೆ ಆಗೋದಿಲ್ಲ, ಹಾಳಾಗ್ತಾ ಇರುತ್ತೆ ಅಂತ ಹೇಳಿ ನಾನು ನೈಟ್ ಟೈಮ್ ಹಾಕಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅಕ್ಕ ಬೆಳಿಗ್ಗೆನೆ ಅಂದರೆ ಅವ್ರಿಗೆ ಇನ್ನೊಂದು ವರ್ಕ್ ಇತ್ತು. ಸೊ ಹಾಗಾಗಿ ಅವರು ಮತ್ತೊಬ್ಬ ಬ್ರೈಡ್ಗೆ ಮೆಹಂದಿ ಹಾಕಬೇಕು ಅಂತ ಹೇಳಿ ಅವರು ಅಲ್ಲಿಂದ ಹೊರಟರು. ಸೊ ನಾನು ಏನು ಮಾಡ್ತೀನಿ ಅಂತ ಹೇಳಿದರೆ, ನನ್ನ ಅಕ್ಕ ನಮ್ಮ ಸೋನು ಕೈಲಿ ನಾನು ಮೆಹಂದಿ ಹಾಕ್ಸ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಸೊ ಲಿಶುಗೆ ನಿದ್ದೆ ಬರ್ತಿತ್ತು ಅಂತ ಹೇಳಿ ಅವನ್ನ ರೂಮಿಗೆ ಕರ್ಸ್ಕೊಂಡ್ಬಂದು ನಿದ್ದೆ ಮಾಡಿಸ್ಬಿಟ್ಟು, ಅಂದರೆ ಲಿಶು ಎಲ್ಲರ ಜೊತೆನೂ ಹೊಂದ್ಕೊಳ್ತಾನೆ. ನಮ್ಮ ಮನೇಲಿ ಎಲ್ಲರೂ ಹೇಳೋದೇ ಅದು, ಎಲ್ಲರ ಜೊತೆನೂ ಹೊಂದ್ಕೊಳ್ತಾನೆ, ಹಿಂಗಿರಬೇಕು ಮಕ್ಕಳು ಅಂತ ಹೇಳ್ತಾರೆ. ಮಧ್ಯಾಹ್ನದ ಊಟಕ್ಕೆ ನುಗ್ಗೆ ಸೊಪ್ಪು ಉಪ್ಸಾರು, ನುಗ್ಗೆ ಸೊಪ್ಪು ಪಲ್ಯ ಮತ್ತು ರಾಗಿ ಮುದ್ದೆ ಕಾಂಬಿನೇಷನ್. ಅಬ್ಬಾ, ನನಗಂತೂ ತುಂಬಾ ಇಷ್ಟ. ಆಫ್ಟರ್ ಲಾಂಗ್ ಟೈಮ್ ನಾನು ನುಗ್ಗೆ ಸೊಪ್ಪು ಉಪ್ಸಾರು ಮುದ್ದೆ ತಿಂತಾ ಇರೋದು. ಸೊ ಅದಾದ ಮೇಲೆ ಇಲ್ಲಿ ಒಳಕಲ್ಲು ಏನಿರುತ್ತೆ ಅದಕ್ಕೆ ಶಾಸ್ತ್ರ ಏನಿರುತ್ತೆ ಅದನ್ನು ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನನಗೆ ಇದು ನೇಮೆಲ್ಲ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇರುತ್ತೆ, ಏನಾದರೂ ಮಿಸ್ಟೇಕ್ ಆಗಿದ್ದರೆ ಕ್ಷಮಿಸಿ ಆಯಿತಾ. ಸೊ ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಏನಂತಾರೆ ಭತ್ತನ ಕುಟ್ಟಬೇಕಲ್ವ, ಮದುವೆ ಮನೆಗೆ ಭತ್ತ ಬೇಕಾಗುತ್ತೆ ಅಂತ ಹೇಳಿ ಸೊ ಭತ್ತನ ಇದರಲ್ಲಿ ಕುಟ್ತಾರೆ.
ಒನಕೆಯಲ್ಲಿ. ಸೊ ಅದಕ್ಕೋಸ್ಕರ ಈ ಒಳಕಲ್ಲನ್ನ ಹೊಸ್ದಾಗಿ ಹೊಸದನ್ನು ತಂದಿದ್ದು. ಸೊ ಶಾಸ್ತ್ರಕ್ಕೆ ಅಂತಲೇ ಹೊಸದಾಗಿ ತಂದಿದ್ದರು. ಆ್ಯಂಡ್ ಆಲ್ಸೋ ಮದುವೆ ಮನೆ ಅಂತ ಹೇಳಿದ್ಮೇಲೆ ರಿಲೇಟಿವ್ಸ್ ತುಂಬ ಜನ ಇದ್ರೇ ಅದು ಮದುವೆ ಮನೆಗೆ ಒಂದು ಕಳೆ ಅಂತ ಹೇಳೋದಕ್ಕೆ ಸಾಧ್ಯ. ಸೊ ನಾವು ಬೆಳಿಗ್ಗೆ ಹೋದಾಗ ಅಂದರೆ ನಮ್ಮ ಅತ್ತೆ, ನಾನು ಇವರೆಲ್ಲ ಇದ್ವಿ, ನಮ್ಮ ಅಕ್ಕ ಅವರೆಲ್ಲ. ಅದಾದಮೇಲೆ ಒಬ್ಬೊಬ್ಬರೇ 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 ಬರ್ತಾಯಿದ್ರು. ಸೊ ಅವಾಗ ಮದುವೆ ಮನೆ ಕಳೆನೇ ಒಂದು ರೀತಿ ಚೆನ್ನಾಗಿರುತ್ತೆ. ಎಲ್ಲರೂ ಸೇರಿಕೊಂಡಾಗ ಆ ಫನ್ನು ಮತ್ತು ಆ ಮಾತುಕತೆ, ಆ ಸೆಲೆಬ್ರೇಷನ್ ಇದೆಯಲ್ಲ, ಅದಂತೂ ತುಂಬ ಚೆನ್ನಾಗಿರುತ್ತೆ. ನನ್ನ ಮದುವೆ ಟೈಮಲ್ಲಿ ಈ ರೀತಿ ಇದ್ದಿದ್ದು ಲಾಸ್ಟ್ ಇಯರ್. ಸೊ ಅದಾದಮೇಲೆ ಎಲ್ಲ ಒಟ್ಟಿಗೆ ಸೇರಿದ್ರಲ್ವ ಈ ಟೈಮಲ್ಲಿ, ಸೊ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು. ನಾನಂತೂ ನೈಟ್ವರೆಗೂ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ. ಕೆಲವೊಂದು ಶಾಸ್ತ್ರಗಳೆಲ್ಲ ಏನಿದೆ ಅದೆಲ್ಲ ನನಗೆ ಮತ್ತೆ ಮತ್ತೆ ನನ್ನ ಮದುವೆನ ನೆನಪು ಮಾಡ್ತಾನೇ ಇತ್ತು. ಯಾಕಂತ ಹೇಳಿದ್ರೆ ನಾನು ಮದುವೆ ಆಗಿ ಜಸ್ಟ್ ಒನ್ ಇಯರ್ ಆಗಿದೆ ಅಷ್ಟೇ ಅಲ್ವಾ. ಸೊ ತುಂಬ ವರ್ಷಗಳೇನಾಗಿಲ್ಲ. ಸೊ ಪದೇ ಪದೇ ನನಗೆ ಆ ಮೆಮೊರೀಸ್ ಎಲ್ಲ ಮತ್ತೆ ಕಣ್ಮುಂದೆ ಬರೋದಕ್ಕೆಲ್ಲ ಸ್ಟಾರ್ಟ್ ಆಗ್ತಾಯಿತ್ತಲ್ಲ, ನನಗೆ ಅದೇ ನೆನಪಾಗ್ತಾಯಿತ್ತು. ಅಯ್ಯೋ ನನ್ನ ಮದುವೆ ನನ್ನ ಮದುವೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಆ್ಯಂಡ್ ನಾನು ಮಹಿಗೂ ಕೂಡ ಅಂದರೆ ಈ ಟೈಮಲ್ಲಿ ಮಹಿ ಕಾಲ್ ಮಾಡಿದರು, ವೀಡಿಯೋ ಕಾಲು. ಆವಾಗಲೂ ಅಷ್ಟೇ ನಾನು ಹೇಳ್ತಾ ಇದ್ದೆ, ನನಗೆ ಇದನ್ನೆಲ್ಲ ನೋಡ್ತೀನಿ ನನ್ನ ಮದುವೆ ನನಗೆ ನೆನಪಾಗ್ತಾ ಇದೆ ಅಂತ. ಸೊ ಒಂದು ಮದುವೆ ಅನ್ನೋದು ಎಷ್ಟೆಲ್ಲ ಮೆಮೊರೀಸ್ನ ರೀಕ್ರಿಯೇಟ್ ಮಾಡುತ್ತಲ್ವ. ಯಾರು ಎಷ್ಟೇ ಜಗಳ ಮಾಡಿರಲಿ, ಏನೇ ಆಗಿರಲಿ, ಮದುವೆ ಅಂತ ಬಂದಾಗ ಪ್ರತಿಯೊಬ್ಬರು ಸೇರ್ತಾರೆ. ಎಷ್ಟೇ ಮನಸ್ತಾಪ ಇದ್ದರೂ ಎಲ್ಲ ನಗ್ನಗ್ತಾ ಕೂತು ಊಟ ಮಾಡಿಕೊಂಡು ಇರ್ತಾರಲ್ಲ, ಈ ಒಂದು ಮೂಮೆಂಟ್ ಅಂತೂ ಮರೆಯೋದಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ನನಗೆ ಗೊತ್ತಿರಲಿಲ್ಲ ಇವತ್ತು ಈ ಶಾಸ್ತ್ರನೂ ಇಟ್ಕೊಂಡಿದ್ದಾರೆ ಅಂತ. ನಾನೇನು ಅಂದ್ಕೊಂಡೆ, ಬರೀ ಮೆಹಂದಿ ಮತ್ತು ಸ್ನಾನ ಮಾಡಿಸ್ತಾರಲ್ವ ಅಂತ ಹೇಳಿ ನಾನು ಏನಂತಾರೆ ಸ್ಯಾರಿ ಏನೂ ಹಾಕ್ಕೊಂಡು ಹೋಗಿರಲಿಲ್ಲ, ಶರ್ಟ್ ಮತ್ತು ಪ್ಯಾಂಟ್ ಹಾಕ್ಕೊಂಡು ಹೋಗಿದ್ದೆ. ಸೊ ಈ ಶಾಸ್ತ್ರ ನಾನು ಮಾ ನಾನು ಕರೆದ್ರಲ್ವ, ನನಗೆ ಅಯ್ಯೋ ನಾನು ಸ್ಯಾರಿನೇ ಹಾಕ್ಕೊಂಡಿಲ್ಲ ಏನಪ್ಪ ಮಾಡೋದು ಅಂತ ಸಡನ್ನಾಗಿ ಅನ್ನಿಸ್ತು. ಓಕೆ, ಮುತ್ತೈದೆ ಶಾಸ್ತ್ರ ಅಂತ ಅಂದಮೇಲೆ ಹೋಗಲೇಬೇಕಲ್ವ ಅಂತ ಹೇಳಿ ನಾನು ಕೂಡ ಅವ್ರ ಜೊತೆ ಜಾಯ್ನ್ ಆದೆ. ಸೊ ಇವಾಗ ಭತ್ತ ಏನು ಹಾಕ್ತಾ ಇದ್ದಾರೆ, ಇದನ್ನು ನಾವು ಇವಾಗ ಒನಕೆಯಲ್ಲಿ ಕುಟ್ಟಬೇಕಾಗಿರೋದು. ಸೊ ಇದು ಮದುವೆಗೆ ಮದುವೆ ಮನೆಗೆ ಬೇಕಾಗುತ್ತೆ ಅದು ಇದು ಶಾಸ್ತ್ರ ಮಾಡೋದಕ್ಕೆ.
ಅದೇನೆ ಕೆಳಗಡೆ ಮಡ್ಗು.
ಕಾಲ್ ಮಡ್ಗು. ಹೆಂಗ್ ಇಟ್ಕೊಳ್ರ ಯಾರಾದ್ರು?
ಆ ಕಡೆ ತಿರ್ಗ್ಸು.
ಇದೇ ಇಷ್ಟೇ ಹಿಂಗೆ ಇರ್ಲಿ. ಬಾ, ನೀನೇ ಇಟ್ಕೋ ಬಾ.
ದೂರ ದೂರ ಎತ್ಕೊಳ್ಳಲ್ಲ.
ಇಲ್ಲಿ
ಝೂಮ್ ಹಾಕ್ಬೇಕಾದ್ರೆ ಇದು ಕ್ಲಿಕ್ ಮಾಡ್ಬೇಕಾ?
ಇದು ಝೂಮು ಆಯ್ತಾ?
ಬಾರೆ ಮಾಡಿ ಇಲ್ಲಿ ಬಾ.
ಹ್ಮ್ ಹ್ಮ್
ಇದು ಝೂಮ್ ಔಟು, ಇದು ಜಾಸ್ತಿ ಝೂಮು.
ನಾಲ್ಕು ನಾಲ್ಕು ಜನ ಆಯ್ತು ಬನ್ರೆ ಆಯ್ತು.
ಹ್ಮ್
ಝೂಮ್ ಔಟ್ ಆನ್ ಆಗೈತೆ.
ಹ್ಮ್
ಬಾ ಇಕ್ಕ ಬಾಲೆ ಬಾಳೆ.
ಅಲ್ಲಿ ಅದನ್ನ ಇಟ್ಕೋ.
ಜೇವಂದು ಹೊತ್ತೊಳಗೆ ನೋಡಿ.
ಭತ್ತ
ಇನ್ನೇನವ್ವ ಭತ್ತ ಒಂದಕ್ಕೊಂದು ಇನ್ನೇನು.
ಅದೇ ಕಳ್ಸ್ಕೊಂಡ.
ಏನಂತೆ?
ಈ ಶಾಸ್ತ್ರ ಪೂರ್ವದಿಂದ ಅದೇ ಈ
ಸರಿಯಾಗಿ ಮದುವೆ ಮಾಡೋ ಯಜಮಾನ ಬಿಡು.
ಯಾರ ಅಣ್ಣನೇ ಅಣ್ಣನೇ
ಈಗಿಂದೆಲ್ಲ ಇರೋದು.
ಯಾರ ಮನೆಗೂ ಮಾಡಲಿಲ್ಲ.
ಅದ್ ಹೆಂಗ್ ಕರೆಕ್ಟಾಗಿ
ಯಾರ್ಯಾರ ಮದುವೆ ಮಾಡೋದು ಯಾಕೆ ಲೆಕ್ಕ ಇಟ್ಬಿಟ್ಟು ನಾವು?
ಶಾಸ್ತ್ರಕ್ಕೆ ಭತ್ತ ಕುಟ್ಟ ಶಾಸ್ತ್ರ ಮಾಡ್ಬೇಕು.
ಲೈನ ಅವಾಗೆಲ್ಲ ಹಿಂಗ್ ಶಾಸ್ತ್ರ ಮಾಡ್ತಿರ್ಲಿಲ್ಲ, ಕುಟ್ಟಿ ಕುಟ್ಟಿ ಎತ್ಕೊಳ್ಳೋರು.
ಇದು ಯಾವ್ದು
ಇವಾಗ ಹಂಗಲ್ಲ, ಇವಾಗ ಶಾಸ್ತ್ರ.
ನಾವು ಹೋಗೋ ಟೈಮಲ್ಲಿ ಮಾಡಿದ್ದು ನಮ್ಗೆ.
ಒಂದ ಒಂದ್ ಕಲ್ಲು ಒಂದ್ ಅಕ್ಕಿ ಒಂದ್ ಭತ್ತ ಅಂತಾರೆ.
ಕೊಚ್ಚುತ್ತಾನೆ ಇಲ್ವಲ್ಲ?
ಹೋಗ್ಲಿ ಬಿಡು.
ಇರು ಇರು, ಬೈ. ನೀರು ಅಂಟಿಸಮ್ಮ.
ನೀರಿರುತ್ತೆ ಮನ್ಸೆ ಅಂತದೆ.
ಹಿಂಗೆಲ್ಲ ಎಲ್ಲೂ ಕುಟ್ಟೋದು ಅವಾಗ.
ಇದು ಅರ್ಧ ಇರೋದನ್ನ ಅರ್ಧ ಫುಲ್ ಇರೋದು, ಇದು ಫುಲ್ ಇರೋದು ಇದು.
ಖಾಲಿ ಆಗೋಗದಂತೆ. ಖಾಲಿ ಆಗಾಯ್ತು ಕಣಯ್ಯ.
ಕೈಯಾ
ಖಾಲಿ ಆಗಿದ್ದು ಅಲ್ಲದು, ಇದು ಫುಲ್ ಇರೋದು ಇದು.
ಒಂದೊಂದು ಕೈ ತಾನೆ.
ಕುಟ್ರಿ ಇಟ್ಕೊಂಡು.
ಏ ಒಂದ್ ಕೈ ಬೇಡ, ಎರಡ್ ಕೈ ಇಟ್ರಿ.
ಒಬ್ರು ಬ್ಯಾಲೆನ್ಸ್ ಮಾಡಿ,
ಹ್ಮ್.
ಒಬ್ರು ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಕೆಳಗಡೆ ಇರೋರು ಬ್ಯಾಲೆನ್ಸ್ ಮಾಡಬೇಕು.
ಈ ರೀತಿ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಆಲ್ಸೋ ನಾವು ಒಂದು ಕ್ಯಾನ್, ಎರಡು ಕ್ಯಾನಿಗೆ ರತ್ನೀರನ್ನ ಕೂಡ ಮಾಡ್ಕೊಂಡ್ವಿ. ಮದುವೆ ಮನೆಯಲ್ಲಿ ಅದು ರತ್ನೀರು ತೆಗಿಯೋದು ಅದು ಇದು ಇರುತ್ತೆ ಅಂತ ಹೇಳಿ ಕಪ್ಪು ರತ್ನೀರು ಮತ್ತು ಕೆಂಪು ರತ್ನೀರು ಅದನ್ನೆಲ್ಲ ನಮ್ಮ ಅತ್ತೆನೇ ಮಾಡಿಕೊಂಡು, ನಮ್ಮ ದೊಡ್ಡತ್ತೆ. ಸೊ ನಾನು ಏನು ಹೇಳ್ತಾರೆ, ಅರಿಶಿನ ಕುಂಕುಮ ಮತ್ತು ಅಕ್ಕಸ್ತಕ್ಕಿ ಎಲ್ಲ ಹಾಕಿದ್ರಲ್ಲ, ಅದನ್ನು ಲಿಶುಗೆ ತೋರಿಸ್ಕೊಂಡು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಸೊ ಮದುವೆ ಮನೆ ಅಂತ ಅಂದರೆ ಈ ಶಾಸ್ತ್ರಗಳೆಲ್ಲ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾ ಇರುತ್ತೆ. ಹಾಗೆ ನಮ್ಮ ಮದುವೆ ಕೂಡ ರೀಕ್ರಿಯೇಟ್ ಅನ್ನಿಸ್ತಾ ಇರುತ್ತೆ ನಮಗೆ ಅದು ನೆನಪುಗಳು. ಸೊ ನೈಟು ನಾನು ನಮ್ಮ ಅಕ್ಕನ ಕೈಲಿ ನಾನು ಮತ್ತು ನಮ್ಮ ಅಮ್ಮ ಮೆಹಂದಿ ಬಿಡಿಸ್ಕೊಂಡ್ವಿ. ಆ್ಯಂಡ್ ನಮ್ಮ ಅಕ್ಕನೂ ಅಷ್ಟೇ ತುಂಬ ಚೆನ್ನಾಗಿ ಮೆಹಂದಿ ಮೊದಲಿಂದನೂ ಬಿಡ್ತಾಯಿದ್ಲು. ಸೊ ಈಗ ನೋಡ್ತಾ ಇದ್ದೀರಲ್ವ, ಇದು ನಾನು ಒಂದು ಕೈಗೆ ಹಾಕ್ಸ್ಕೊಂಡೆ. ಆ್ಯಂಡ್ ಇನ್ನೊಂದು ಕೈಗೂ ನಾನು ಮೆಹಂದಿ ಹಾಕ್ಸ್ಕೋಬೇಕು ಅಂತ ಆಸೆ ಇತ್ತು. ಬಟ್ ಲಿಶು ಅಂತೂ ಬೆಳಿಗ್ಗೆನೂ ಬಿಡ್ತಾ ಇರಲಿಲ್ಲ, ರಾತ್ರಿ ಹೊತ್ತು ಹಾಕ್ಸ್ಕೊಳ್ಳೋಣ ಅಂದರೆ ರಾತ್ರಿ ಹೊತ್ತು ಕೂಡ ಅವ್ನು ಬಿಡ್ತಾ ಇರಲಿಲ್ಲ, ಅಳ್ತಾನೆ ಇದ್ದ. ಸೊ ಅವನಿಗೆ ನಾನು ಪಕ್ಕದಲ್ಲೇ ಇರಬೇಕು, ಪಕ್ಕದಲ್ಲಿ ಇರೋದಲ್ಲ, ಪಕ್ಕದಲ್ಲಿದ್ದು ನಾನು ಅವನ್ನ ಎತ್ಕೊಂಡಿರಬೇಕು, ಅವನಿಗೆ ನನ್ನ ಬಾಡಿ ಟಚ್ ಆಗಿರಬೇಕು, ಆ ರೀತಿ ಅವನಿಗೆ. ತುಂಬ ಲೇಟಾಗಿರೋದ್ರಿಂದ ಅಕ್ಕ ಕೂಡ ರಿಟರ್ನ್ ಅವ್ರ ಮನೆಗೆ ಹೋಗ್ತಾಯಿದ್ಲು.
Bye Lishan, bye, I love you, bye.
Bye bye bye. Style ನೋಡು. ಬಾಯ್ ಬಾಯ್.
ಬಿಗ್ ಬಾಸ್ ಕಾಣಿಸ್ತೈತೆ.
ನಾನು ಮೆಹಂದಿ ಹಾಕ್ಸ್ಕೊಂಡಿದ್ದೀನಲ್ವ, ಸೊ ಲಿಶಾಂತ್ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ ನೋಡಬೇಕು. ಆ್ಯಂಡ್ ಆಲ್ಸೋ ನನಗಂತೂ ಹೆವಿ ನಿದ್ದೆ ಬರ್ತಾಯಿತ್ತು. ಎಷ್ಟು ಅಂತ ಹೇಳಿದ್ರೆ ಕಣ್ಣು ಮುಚ್ಚಿದ್ರೆ ಸಾಕು ತೂಗಲಿಕ್ಕೆ ಬರ್ತಾ ಇರುತ್ತಲ್ಲ, ಅಷ್ಟು ನಿದ್ದೆ ಬರ್ತಾಯಿತ್ತು. ಬಟ್ ಲಿಶಾಂತ್ ಅಂತೂ ನಿದ್ದೆ ಮಾಡೋದಕ್ಕೆ ರೆಡಿ ಇರಲಿಲ್ಲ. Because ನಾನೇನೋ ಹಾಕ್ಸ್ಕೊಬಿಟ್ಟಿದ್ದೀನಿ, ನನ್ನ ಕೈಲಿ ಏನೋ ಇದೆ ಅಂತ ಅವನು ಶಾಕಲ್ಲಿದ್ದ. ಆ್ಯಂಡ್ ಅದನ್ನು ಟಚ್ ಕೂಡ ಅವನು ಮಾಡ್ತಾ ಇರಲಿಲ್ಲ. ಮುಟ್ಟಿದ್ರೆ ಎಲ್ಲಿ ಚುಚ್ಚುತ್ತೋ ಅಂದರೆ ಅವನ ಸ್ಕಿನ್ ತುಂಬ ಸಾಫ್ಟ್ ಇರುತ್ತಲ್ವ, ಬೇಬಿ ಸ್ಕಿನ್ನು. ಸೊ ಅದನ್ನು ಟಚ್ ಮಾಡಿದಾಗ ಏನೋ ಒಂಥರ ಫೀಲ್ ಆಗೋದು ಅವನಿಗೆ. ಸೊ ಅವನು ಹೆದ್ರುಕೊಳ್ತಾ ಇದ್ದ ಅದನ್ನು ನೋಡಿದಾಗೆಲ್ಲ. ಆ್ಯಂಡ್ <laughs> ಅವನು ಹೆದ್ರುಕೊಳ್ಳೋದು, ಮತ್ತು ಅವ್ನು ಫಸ್ಟ್ ಟೈಮ್ ಈ ರೀತಿ ಏನೋ ಒಂದು ನೋಡಿದಾಗ ಹೆದ್ರುಕೊಳ್ಳೋದು, ಮತ್ತು ಅಳೋ ಥರ ಮಾ ಮುಖ ಮಾಡ್ಕೊಂಡಿರೋದನ್ನು ನಾನು ಫಸ್ಟ್ ಟೈಮ್ ನೋಡ್ತಿದ್ದಿದ್ದು. ಹಾಗಾಗಿ ಇದನ್ನು ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ಮೆಮೊರೇಬಲ್ ಆಗಿರುತ್ತೆ ಆ ಒಂದು ಗ್ಯಾಲ್ರಿಲಿ ಅಂತ ಹೇಳಿ ಅದನ್ನು ನಾನು ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ. ಲಿಶಾಂತ್ ಅಂತೂ ರೆಡಿನೇ ಇರಲಿಲ್ಲ. ನಾನು ಅವನ್ನ ಏನಾದರೂ ಕೆನ್ನೆ ಮುಟ್ಬಿಟ್ರೆ, ಅದರಿಂದ ಕೈಯಿಂದ ಏನಾದರೂ ಟಚ್ ಮಾಡಿಬಿಟ್ರಂತೂ ಅಬ್ಬಾ ಕಿರ್ಚೋನು. ಸೊ ಅದಕ್ಕೆ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಮಕ್ಕಳು ಏನಾದರೂ ಅಳೋದು ಕಿರ್ಚೋದು ಬಂದರೆ ಕಾಪಿರೈಟ್ ಸ್ಟ್ರೈಕ್ ಕೊಟ್ಬಿಡ್ತಾರೆ ಯೂಟ್ಯೂಬಿಂದ ಅಂತ. ಸೊ ನನ್ನ ತಮ್ಮ ಅಂತೂ ಬೈತಾ ಇದ್ದ, ಅಕ್ಕ ಬಿಡಕ್ಕ, ಯಾಕೆ ಅಳಿಸ್ತೀಯ ಅವನ ಇಷ್ಟೊತ್ತಲ್ಲಿ, ರಾತ್ರಿ ಬೇರೆ ಆಗಿದೆ, ನಿದ್ದೆ ಬೇರೆ ಬರ್ತಾ ಇಲ್ಲ ಅಂತ ಅಂತೀಯ, ಮತ್ತೆ ಎದ್ದಿರ್ತಾನೆ ಅವನು, ಸುಮ್ಮನೆ ಮಲಗಿಸು ಅಂತ ಹೇಳ್ತಾ ಇದ್ದ ಅವನು. ಸೊ ನನಗೆ ಅವನು ತುಂಟಾಟ ಆಡೋದೆಲ್ಲ ನೋಡಿದಾಗ ಇದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಬೇಕು ಅಂತ ಪ್ರತಿಯೊಬ್ಬ ತಾಯಿಗೂ ಆಸೆ ಇದ್ದೇ ಇರುತ್ತೆ. ಸೊ ಲಿಶು ಇಷ್ಟೊತ್ತುವರೆಗೂ ಎದ್ದಿರ್ತಾನೆ ಅಂದರೆ ಅಂದರೆ ಟೈಮು ಎಷ್ಟು ಗಂಟೆ ಆಗಿತ್ತು ಗೊತ್ತಾ? ಒಂದು ಗಂಟೆ ಆಗಿದೆ ಅಂತಲೇ ಅಂದ್ಕೊಳ್ಳಿ. ಲಿಶಾಂತ್ ಅಂತೂ ರೆಡಿನೇ ಇಲ್ಲ ನಿದ್ದೆ ಮಾಡೋದಕ್ಕೆ. ಇಷ್ಟೊತ್ತಾಗತ್ತೆ ಅಂತ ಹೇಳೋದಿದ್ರೆ, ಅವನು ಎದ್ದಿರ್ತಾನೆ ಅನ್ನೋದಿದ್ರೆ ನಾನು ಇನ್ನೊಂದು ಕೈಗೂ ಮೆಹಂದಿ ಹಾಕ್ಸ್ಕೊಬಿಡ್ತಿದ್ದೆ ಅಂತ ನಾನು ಅಮ್ಮನ ಜೊತೆ ಹೇಳ್ತಾ ಇದ್ದೆ. ನಮ್ಮ ಅಮ್ಮನೂ ಅಷ್ಟೇ ಒಂದೇ ಕೈಗೆ ಮೆಹಂದಿ ಹಾಕ್ಸ್ಕೊಂಡ್ರು. ಆ್ಯಂಡ್ ನಮ್ಮ ಆಂಟಿ ಅಂದರೆ ನಮ್ಮ ಚಿಕ್ಕಪ್ಪನ ಹೆಂಡತಿ ಕೂಡ ಅವರು ಒಂದು ಕೈಗೆ ಮಾತ್ರ ಮೆಹಂದಿ ಹಾಕ್ಸ್ಕೊಂಡ್ರು. ಇನ್ನು ಮಿಕ್ದವರೆಲ್ಲ ರಿಲೇಟಿವಲ್ಲೇ ಮೆಹಂದಿ ಬಿಡಿಸ್ತಾರಲ್ವ, ಸೊ ಅವರೆಲ್ಲ ಅವ್ರವ್ರ ಹತ್ರ ಮೆಹಂದಿ ಎಲ್ಲ ಬಿಡಿಸ್ಕೊಂಡ್ರು ನಮ್ಮ ಅತ್ತೆಯವರೆಲ್ಲ. ಸೊ ನಾನಂತೂ ನಮ್ಮ ಅಕ್ಕನ ಕೈಲೇ ಮೆಹಂದಿ ಬಿಡಿಸ್ಕೊಂಡೆ. ಅಂದರೆ ಅವಳು ಆವಾಗಲಿಂದನೂ ಮೆಹಂದಿ ಹಾಕ್ತಾಯಿದ್ಲು. ಸೊ ಇವಾಗ ಸ್ವಲ್ಪ ಸ್ವಲ್ಪ ಕಲ್ತಿದ್ದಾಳಲ್ವ ಅಂತ ಹೇಳಿ ನಾನು ಅವಳ ಹತ್ರ ಬಿಡಿಸ್ಕೊಳ್ತಾ ಇದ್ದೆ. ಸೊ ಯಾವ ರೀತಿ ಬಂದಿದೆ ಅಂತ ನಾನು ಬೆಳಿಗ್ಗೆ ಇದ್ದಾಗ ನಿಮಗೆ ತೋರಿಸ್ತೀನಿ ಆಯಿತಾ. ಸೊ ಲಿಶುಗೆ ಈಗ ವೀಡಿಯೋ ಆನ್ ಮಾಡಿಬಿಟ್ಟಿದ್ದೀನಲ್ವ, ಅವನಿಗೆ ಈ ರೀತಿ ಆನ್ ಮಾಡಿಬಿಟ್ಟಾಗ ಅವನಿಗೆ ಖುಷಿ, ಓ ಏನೋ ಅಮ್ಮ ನನಗೆ ಮಾಡ್ತಾ ಇದ್ದಾಳೆ, ನನ್ನನ್ನು ತೋರಿಸ್ತಾ ಇದ್ದಾಳೆ ಕ್ಯಾಮ್ರಾದಲ್ಲಿ ಅಂತ ಅವನಿಗೆ ಖುಷಿಯಿಂದ ಕಾ ಫೋನ್ನ ಹಿಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಆ್ಯಂಡ್ ಫೈನಲಿ ಅವನು ಹೆದ್ರುಕೊಳ್ಳೋದ್ರಿಂದ ಹೊರಗಡೆ ತರಬೇಕು ಅಂತ ಹೇಳಿ ನಾನೇನು ಮೆಹಂದಿ ಬಿಡಿಸ್ಕೊಂಡಿದ್ದೆ ಆ ಕೈಯಿಂದ ನಾನು ಕೆನ್ನೆ ಟಚ್ ಮಾಡ್ಕೊಳ್ಳೋದು ಆ ರೀತಿ ಎಲ್ಲ ಮಾಡಿದಾಗ, ಓ ಇದರಿಂದ ನನಗೇನೂ ಆಗೋದಿಲ್ಲ, ನಂಗೆ ಭಯ ಆಗೋದಿಲ್ಲ ಅನ್ನೋ ಫೀಲ್ನ ನಾನು ಹೊರಗೆ ಹಾಕಿದೆ. ಅಂದರೆ ಅವ್ನಿಗೆ ಆ ಭಯ ಅನ್ನೋ ಫೀಲ್ ಅವನಿಗೂ ಹೋಯಿತು. ಅದ್ರ ಜೊತೆ ಅವನು ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ ಅಂತಲೇ ಹೇಳ್ಬೋದು. ಸೊ ಎಷ್ಟು ಭಯ ಪಡ್ತಿದ್ದ ಅಂತ ಹೇಳಿದ್ರೆ ಅಳೋಷ್ಟು ರೇಂಜಿಗೆ ಅವನಿಗೆ ಅಷ್ಟು ಅಳು ಬರ್ತಾಯಿತ್ತು ಆ ಮೆಹಂದಿ ನೋಡಿದಾಗೆಲ್ಲ. ಅದಾದಮೇಲೆ ಅವನು ಅದ್ರ ಜೊತೆ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ. ಕೈಯಲ್ಲಿ ಮೆಹಂದಿನ ಕೆರೆಯೋದು, ಅದನ್ನು ರಬ್ ಮಾಡೋದು, ಆ ರೀತಿ ಎಲ್ಲ ಮಾಡ್ತಾಯಿದ್ದ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಸೊ ಬೆಳಿಗ್ಗೆ ಎದ್ದು ಮೆಹಂದಿ ಯಾವ ರೀತಿ ಬಂದಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದೇ ಲಾಸ್ಟ್ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ಅದನ್ನು. ಆ್ಯಂಡ್ ಮದುವೆ ಮನೇಲಿ ಮದುವೆ ಶಾಸ್ತ್ರ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಸೊ ಒಂದೊಂದಾಗಿ ಒಂದೊಂದಾಗಿ ವೀಡಿಯೋಸ್ ಬರ್ತಾ ಇರುತ್ತೆ. ಇದೇ ರೀತಿ ನೋಡ್ತಾ ಇರಿ ಅಂತ ಹೇಳ್ತಾ ಗುಡ್ ನೈಟ್. ನಾನು ಮತ್ತು ನನ್ನ ಮಗ ಇಬ್ಬರು ಮಲ್ಕೊಂಡು ಬೆಳಿಗ್ಗೆ ಬೇಗನೆ ಎದ್ವಿ. ಬೆಳಿಗ್ಗೆ ಆ ಎಳೆ ಬಿಸಿಲಲ್ಲಂತೂ ಮೆಹಂದಿ ನೋಡೋದಕ್ಕೆ ಒಂದು ಚೆಂದ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಸಖತ್ತಾಗಿತ್ತು. ನಾನಂತೂ ಸೋನುಗೆ thanks ಹೇಳ್ತಾ ಇದ್ದೆ, ತುಂಬ ಚೆನ್ನಾಗಿ ಬಿಟ್ಕೊಟ್ಟಿದ್ಯಾ ಅಂತ. ಯಾವ ರೀತಿ ಬಂದಿದೆ ಮೆಹಂದಿ, ನಿಮ್ಗೆ ಇಷ್ಟ ಆಯಿತಾ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. Love you all, bye.